ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅರ್ಜುನ ವಿಷಾದ ಯೋಗ ಅಧ್ಯಾಯ 1 ಶ್ಲೋಕ 8. ಭವಾನ್ ಭೀಷ್ಮಸ್ಯ ಕರ್ಣಸ್ಯ ಕೃಪಸ್ಯ ಸಮಿತಿಂಜಯಃ ಅಶ್ವತ್ಥಾಮ ವಿಕರ್ಣಸ್ಯ ಸೌಮದತ್ತಿ ತಥೈವ ಚ ಅನ್ಯೇ ಚ ಬಹವಃ ಶೂರ ಮದರ್ಥೇ ತ್ಯಕ್ತ ಜೀವಿತಃ ನಾನಾಶಸ್ತ್ರ ಪ್ರಹಾರಣಃ ಸರ್ವೇ ಯುದ್ಧ ವಿಶಾರದಃ. ಶಕ್ತಿಗಳ ಎಣಿಕೆ. ದುರ್ಯೋಧನನು ತನ್ನ ಸೇನೆಯ ಮಹಾಶೂರರನ್ನು ಎಣಿಸಲು ಪ್ರಾರಂಭಿಸುತ್ತಾನೆ. ಭೀಷ್ಮ, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ ಮತ್ತು ಸೌಮದತ್ತನ ಪುತ್ರನನ್ನು. ಭಯ ಅಥವಾ ಅನಿಶ್ಚಿತತೆ ಎದುರಾದಾಗ ನಾವು ಸಹಜವಾಗಿ ನಮ್ಮ ಶಕ್ತಿಗಳತ್ತ ಮತ್ತು ಸಂಪನ್ಮೂಲಗಳತ್ತ ಗಮನ ಹರಿಸುತ್ತೇವೆ. ತನ್ನ ಯೋಧರನ್ನು ಪಟ್ಟಿ ಮಾಡುವ ಮೂಲಕ ದುರ್ಯೋಧನನು ಬಾಹ್ಯವಾಗಿ ಆತ್ಮವಿಶ್ವಾಸ ತೋರಿಸಲು ಮತ್ತು ಆಂತರಿಕವಾಗಿ ತನ್ನ ಭಯವನ್ನು ಶಮನಗೊಳಿಸಲು ಪ್ರಯತ್ನಿಸುತ್ತಿದ್ದಾನೆ. ಯೋಧರ ರೂಪಕರ್ತ ಭೀಷ್ಮರು ಶಿಸ್ತು ಮತ್ತು ಅಚಲ ಕರ್ತವ್ಯನಿಷ್ಠೆ. ಕರ್ಣ ಸಂಕಷ್ಟದಲ್ಲಿಯೂ ಧೈರ್ಯ ಮತ್ತು ನಿಷ್ಠೆ. ಅಶ್ವತ್ಥಾಮ ವಂಶಾಭಿಮಾನ ಮತ್ತು ಅಹಂಕಾರದಿಂದ ಹುಟ್ಟಿದ ಶಕ್ತಿ. ವಿಕರ್ಣ ಸಂಶಯ ಮತ್ತು ಅಂತರಂಗದ ಸಂಘರ್ಷ. ಸೋಮದತ್ತನ ಪುತ್ರ ಪರಂಪರೆಯಿಂದ ಬಂದ ಗೌರವ ಮತ್ತು ಶೌರ್ಯ. ಈ ಎಲ್ಲರೂ ನಮ್ಮೊಳಗಿನ ವಿವಿಧ ಮಾನಸಿಕ ಶಕ್ತಿಗಳನ್ನು ಪ್ರತಿನಿಧಿಸುತ್ತಾರೆ. ಕರ್ತವ್ಯ, ಧೈರ್ಯ, ಸಂಪ್ರದಾಯ, ಅಹಂಕಾರ, ಸಂಶಯ ಮತ್ತು ಗೌರವ ಇವುಗಳೆಲ್ಲವೂ ನಮ್ಮ ಮನಸ್ಸಿನ ಯುದ್ಧ ಭೂಮಿಯಲ್ಲಿ ಪ್ರಾಬಲ್ಯಕ್ಕಾಗಿ ಹೋರಾಡುತ್ತಿವೆ. ಈ ಶ್ಲೋಕದಿಂದ ನಾವು ಆಂತರಿಕ ಪಾಠ ಕಲಿಯುವುದಾದರೆ, ಜೀವನದ ಯುದ್ಧಗಳು ಹೊರಗಿಲ್ಲ, ಒಳಗಿದೆ. ಪ್ರತಿಯೊಬ್ಬರಲ್ಲೂ ಒಂದು ಸೇನೆ ಇದೆ. ಅದು ಅಭ್ಯಾಸಗಳು, ಮೌಲ್ಯಗಳು, ಭಯಗಳು ಮತ್ತು ನಂಬಿಕೆಗಳಿಂದ ನಿರ್ಮಿತವಾಗಿದೆ. ಸಮಸ್ಯೆಗಳು ಬಂದಾಗ ನಾವು ಹೆಚ್ಚಾಗಿ ಬಾಹ್ಯ ರಕ್ಷಣೆಯನ್ನು ಬಲಪಡಿಸಲು ಪ್ರಯತ್ನಿಸುತ್ತೇವೆ, ಹಣ, ಜನ, ಕೌಶಲ್ಯ ಅಥವಾ ಸಂಪತ್ತುಗಳ ಮೂಲಕ. ಆದರೆ ನಿಜವಾದ ಜಯವು ಅಂತರಂಗದ ಸ್ಪಷ್ಟತೆ ಮತ್ತು ಧರ್ಮದ ಅನುಸರಣೆಯಿಂದ ಮಾತ್ರ ಸಾಧ್ಯ. ಅಂದರೆ ಅಂತರಂಗದ ನಾಯಕ. ಮನಸ್ಸು ದುರ್ಬಲವಾದರೆ ಬಾಹ್ಯ ಸೇನೆಯ ಬಲಕ್ಕೂ ಅರ್ಥವಿಲ್ಲ. ಇನ್ನು ಆಧ್ಯಾತ್ಮಿಕ ಸಂದೇಶ ನೋಡುವುದಾದರೆ, ನಿನ್ನ ಶಕ್ತಿಗಳನ್ನು ಎಣಿಸಬೇಕಾದರೆ ಎಣಿಸು, ಆದರೆ ನೆನಪಿಟ್ಟುಕೋ, ನಿಜವಾದ ಯುದ್ಧ ನಿನ್ನೊಳಗೆ ಇದೆ. ಜಯವನ್ನು ತೀರ್ಮಾನಿಸುವುದು ಬಾಹ್ಯ ಯೋಧರಲ್ಲಿಲ್ಲ, ಅದು ನಿನ್ನ ಧರ್ಮ, ಧೈರ್ಯ ಮತ್ತು ಸ್ಪಷ್ಟತೆಯಲ್ಲೇ ಇದೆ.